ಫ್ರೆಂಡ್ಸ್, ಈ ಟ್ಯಾಂಕನ್ನು ನೀವು ನೋಡಿರ್ಬೋದು, ನಿಮಗೆ ಒಂದು ಡೌಟ್ ಬಂದಿರ್ಬೋದು, ಎಲ್ಲ ಒಂದು ವಾಟರ್ ಗ್ರೀನ್ ವಾಟರ್ ಆಗಿ ಕಾಣ್ತಾ ಉಂಟಲ್ಲ ನಿಮಗೆ. ಸೊ ಗ್ರೀನ್ ವಾಟರ್ ನಾವು ಹಾಕುವಂಥ ಫಿಶ್ಶಿಗೆ ಒಂದು ಫುಡ್ಡು, ಒಂದು ಒಳ್ಳೆ ಕ್ವಾಲಿಟಿ ಫುಡ್ ಹಾಕ್ತೇವಲ್ಲ, ಸೊ ಅದಕ್ಕಿಂತ ಮುಖ್ಯ ಈ ಗ್ರೀನ್ ವಾಟರ್ ಕಾಣ್ತದ. ಸೊ ಇದರಲ್ಲಿ ಫಿಶ್ ತುಂಬಾ ಹೆಲ್ದಿ ಆಗಿರ್ತದೆ, ತುಂಬ ಅಂದರೆ ತುಂಬ ಹೆಲ್ದಿ ಆಗಿರ್ತದೆ ನೋಡಿ. ಫಿಶ್ಶಿಗೆ ನೋಡಿರ್ಬೋದು, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಆ್ಯಕ್ಟಿವ್ ಆಗಿದೆ ನೋಡಿ ಅಲ್ವಾ, ಎಷ್ಟೊಂದು ಆ್ಯಕ್ಟಿವ್ ಆಗಿದೆ ನೋಡಿ. ಅದೇ ಥರ ಸೊ ನೋಡಿ, ಇದೆಲ್ಲ ಅದರ ಮರಿಗಳು, ಅದರ ಮರಿಗಳೆಲ್ಲ ಕಾಣ್ತಾ ಉಂಟು ನೋಡಿ ಅಲ್ವಾ, ಯಾವ ರೀತಿ ಒಂದು ಆ್ಯಕ್ಟಿವ್ ಆಗಿದೆ ನೋಡಿ. ಇದರ ವಾಟರ್ ಕೂಡ ಅಷ್ಟೇ ನೋಡಿ, full and full green water. Green ಅಂದರೆ ಆ್ಯಕ್ಚುಲಿ ಜಾಸ್ತಿ ಗ್ರೀನ್ ವಾಟರ್ ಆಗಬಾರ್ದು, ಅಂದರೆ ತುಂಬ ಹಸಿರು ಏನು ಆಗ್ತದೆ ನೋಡಿ, ಆ ಥರ ಎಲ್ಲ ಆಗಬಾರ್ದು. ಸ್ವಲ್ಪ ಲೈಟಾಗಿ ಹಸಿರಾಗಿ ಇರುವಂಥ ನೀರು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು ನೋಡಿ. ಇದೆಲ್ಲ ಅದರ ಮೇಲ್ ಫಿಶ್ ನೋಡಿ, ಹಾಗೂ ತೋರಿಸೆಲ್ಲ ಮೊದಲಿನ ವೀಡಿಯೋದಲ್ಲಿ ಗಪ್ಪಿದ್ದು ಮೇಲ್ ಫಿಶ್ ಇದೆಲ್ಲ ನೋಡಿ, ಯಾವ ಥರ ಇದೆ, ಎಷ್ಟೊಂದು ಚೆಂದ ಇದೆ ನೋಡಿ. ನೋಡುವಾಗಲೇ ತುಂಬ ಒಳ್ಳೆಯದಾಗ್ತದೆ ನೋಡಿ ಅಲ್ವಾ. ಇದರ ವಾಟರ್ ನೋಡಿ, ಗ್ರೀನ್ ವಾಟರ್ ಆಗಿಲ್ಲ. ಸೊ ಗ್ರೀನ್ ವಾಟರಲ್ಲಿ ತುಂಬ ಮುಖ್ಯ ಇದು ಏನಂದರೆ, ಗ್ರೀನ್ ವಾಟರಲ್ಲಿ ಫಿಶ್ಶಿಗೆ ತುಂಬ ಒಳ್ಳೆಯ ಒಂದು ಕಲರ್ ಬರ್ತದೆ ನೋಡಿ. ಫಿಶ್ಶಿಗಂಟಲ್ಲ, ಫಿಶ್ಶಿಗೆ ಎಷ್ಟು ಒಂದು ಗ್ರೀನ್ ವಾಟರ್ ಇದೆಯಾ, ಸೊ ಅದರ ಮೇಲೆ ಅದರ ಕಲರ್ ಡಿಪೆಂಡ್ ಆಗ್ತದೆ ನೋಡಿ. ಮತ್ತೊಂದು ಏನಂದರೆ, ಫಿಶ್ಶಿಗೆ ಸೂರ್ಯನ ಬೆಳಕು ತುಂಬಾ ಮುಖ್ಯ. ಈ ಕಲರ್ ಜಾಸ್ತಿ ಆಗಲಿಕ್ಕೆ ಉಂಟಲ್ಲ, ಫಿಶ್ಶಿಗೆ ಸೂರ್ಯನ ಬೆಳಕು ತುಂಬಾ ಮುಖ್ಯ ನೋಡಿ. ಯಾವ ಥರ ಉಂಟು ನೋಡಿ ಅಲ್ವಾ. ಸೊ ಇದಕ್ಕೆ ಸೂರ್ಯನ ಬಿಸಿಲು ಉಂಟಲ್ಲ ತುಂಬ ಮುಖ್ಯ. ಈಗ ಎಲ್ಲಕ್ಕೂ ಕೂಡ ಗ್ರೀನ್ ವಾಟರ್ ಆಗಲಿಕ್ಕೆ ಕೂಡ, ಫಿಶ್ಶಿಗೊಂದು ಒಳ್ಳೆಯ ಡೈಜೆಷನ್ ಆಗಲಿಕ್ಕೆ ಕೂಡ, ಅದಕ್ಕೂ ಕೂಡ ಒಂದು ಗ್ರೀನ್ ವಾಟರ್ ಅನ್ನೋದು ತುಂಬ ಮುಖ್ಯ ನೋಡಿ. ಇದು ಕ್ಯಾಮ್ರಾ ಹತ್ತಿರ ತಗೊಂಡೋಗಿದ್ದಾಗ, ಮೊಬೈಲ್ ಹತ್ತಿರ ತಗೊಂಡೋದಾಗ ಎಲ್ಲ ಓಡ್ತದೆ ಫಿಶ್ಗಳು ನೋಡಿ. ಇದು ಅದರ ಪ್ಯಾರೆಂಟ್ ಫಿಶ್ ನೋಡಿ, ಕಾಣ್ತಾ ಉಂಟು ನಿಮಗೆ. ಆ್ಯಕ್ಚುಲಿ ಇದು 4 ಇಂಚು ದೊಡ್ಡದಿದೆ ನೋಡಿ, 4 ಇಂಚು ಅಷ್ಟಿದೆ ನೋಡಿ ಫಿಶ್ಗಳು ನೋಡಿ. ಸೊ ಅದಕ್ಕಾಗಿ ನೀವು ಕೂಡ ಸಾಕುವಾಗ ಗ್ರೀನ್ ವಾಟರ್ ಆಗುವಂಥದ್ದು, ಗ್ರೀನ್ ವಾಟರ್ ಆಗಿ ಒಂದು ಇದು ಮಾಡುವಂಥದ್ದು ತುಂಬ ಮುಖ್ಯ. ನಾನು ನನ್ನ ಹಳೆಯ ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೇನೆ ಗ್ರೀನ್ ವಾಟರ್ ಫಿಶ್ಶಿಗೆ ಎಷ್ಟು ಮುಖ್ಯ ಅಂತ ಹೇಳಿದ್ದೇನೆ. ಸೊ ಅದನ್ನು ನೋಡಿಲ್ಲ ಅಂದರೆ ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು, ಒಂದ್ಸರಿ ನೋಡಿ ಗ್ರೀನ್ ವಾಟರ್ ಯಾಕೆ ಮುಖ್ಯ ಅಂತ ಹೇಳಿದ್ದೇನೆ ಎಲ್ಲವೇ. ಸೊ ನೋಡಿ, ಇದೆಲ್ಲ ಅದರ ಮರಿಗಳು ನೋಡಿ, ಕಾಣ್ತಾ ಉಂಟಾ ನಿಮಗೆ? ಆ್ಯಕ್ಚುಲಿ ಕಾಣಲಿಕ್ಕೆ ಇಲ್ಲ ಅಂತ ಕಾಣ್ತದೆ, ಸಣ್ಣ ಸಣ್ಣ ಉಂಟು ನೋಡಿ. ಸೊ ಇದೆಲ್ಲ ಅದರ ಮರಿಗಳು ನೋಡಿ.
ಅದಕ್ಕಾಗಿಯೇ ಎಲ್ಲ ಫಾರ್ಮರ್ಸ್ನಲ್ಲಿ, ಎಲ್ಲ ಫಿಶ್ ಫಾರ್ಮಲ್ಲಿ ನೋಡಿ, ನೀವು ಬೇಕಾದರೆ ನೋಡಿ, ನೀರನ್ನು ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಮಾಡ್ತಾರೆ ಅವರು ಅಲ್ವಾ. ಮೊದಲಿಗೆ ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಮಾಡ್ತಾರೆ. ಸೊ ನಂತರ ಅದರಲ್ಲಿ ಫಿಶ್ ಹಾಕ್ತಾರೆ. ಸೊ ನಾನು ಗ್ರೀನ್ ವಾಟರ್ ಮಾಡೋದು ಹೇಗೆ ಅಂತ ಅದು ಕೂಡ ಒಂದು ವೀಡಿಯೋ ಹಾಕಿದೆ, ನೋಡಲಿಲ್ಲ ಅಂದರೆ ಅದನ್ನು ಕೂಡ ನೋಡ್ಬೋದು ನೀವು, ಆಯಿತಾ. ನೋಡಿ ಎಷ್ಟೊಂದು ಮರಿಗಳಿದೆ ನೋಡಿ ಅಲ್ವಾ, ಕಾಣ್ತಾ ಉಂಟಾ ನಿಮಗೆ? ನೋಡಿ ನೋಡಿ, ಆ್ಯಕ್ಚುಲಿ ಈಗ ನೋಡಿ ಸ್ವಲ್ಪ ಫುಡ್ ಹಾಕಲಿಕ್ಕೆ ಬರ್ತಾ ಉಂಟಲ್ಲ, ಫುಡ್ ಹಾಕ್ತಾರೆ ಅಂತ ನೋಡಿ ಅಲ್ವಾ. ಸೊ ನೀವು ಕೂಡ ಈ ಥರ ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ಫಿಶನ್ನು ಸಾಕಲಿ, ಒಳ್ಳೆ ಆಗ್ತದೆ, ಒಳ್ಳೆ ಒಂದು ಹೆಲ್ದಿಯಾಗಿರುವಂಥ ಒಂದು ಇದು ಇರ್ತದೆ. ಸೊ ನೋಡಿ ಈ ಥರ ಉಂಟು ನೋಡಿ, ಎಷ್ಟೊಂದು ಹೆಲ್ದಿಯಾಗಿದೆ ನೋಡಿ. ಆ್ಯಕ್ಚುಲಿ ಇದನ್ನೆಲ್ಲ ನೀವು ಮುಂಚೆನೇ ಟ್ಯಾಂಕಲ್ಲಿ ನೋಡಿರ್ಬೋದೆಲ್ಲ ಅಲ್ವಾ. ನೋಡಿ ಈ ಮೇಲ್ ಫಿಶ್ ಎಷ್ಟು ನೋಡಿದರೂ ಸಾಕಾಗಲ್ಲ ನೋಡಿ ಅಲ್ವಾ, ತುಂಬ ಚೆಂದ ಉಂಟು ನೋಡಿ ಮೇಲ್ ಫಿಶ್ ಅಲ್ವಾ. ನೋಡಿ ಎಷ್ಟಿದೆ ನೋಡಿ. ಸೊ ಇದರಲ್ಲಿ ನೋಡಿ ಎಲ್ಲ ಫಿಶ್ಗಳು ಉಂಟು ನೋಡಿ. ಆ್ಯಕ್ಚುಲಿ ಇದರಲ್ಲಿ ಮಾಲಿ ಫಿಶ್ ಕೂಡ ಉಂಟು ನೋಡಿ, ಅಲ್ಲಿ ವೈಟಾಗಿ ಕಾಣ್ತಾ ಉಂಟಲ್ಲ, ಸೊ ಅದು ಮಾಲಿ ಫಿಶ್ ಕಾಣ್ತಾ ಉಂಟು ಗೊತ್ತಿಲ್ಲ ನಮಗೆ. ಮಾಲಿ ಉಂಟು, ಗಪ್ಪಿ ಉಂಟು, ಎಲ್ಲ ಮಿಕ್ಸ್ ಆಗಿದ್ದೀನಿ. ಮಾಲಿ ಅಂದರೆ ಸಣ್ಣ ಮರಿ ಇರುವಾಗ ಹಾಕಿದ್ದದ್ದು, ಚೇಂಜ್ ಮಾಡಲೇ ಇಲ್ಲ ಅದು, ಇನ್ನೂ ಚೇಂಜ್ ಮಾಡಬೇಕು. ಸೊ ಎಲ್ಲ ಫೈಟ್ ಮಾಡೋದಿಲ್ಲ, ಒಳ್ಳೆ ಒಂದಾಗಿ ಇರ್ತದೆ ಎಲ್ಲ ನೋಡಿ, ಯಾವುದು ಕೂಡ ಒಂದು ಇದಾಗುವುದಿಲ್ಲ. ಅಲ್ಲಿ ಬ್ಲ್ಯಾಕ್ ಕಾಣ್ತಾ ಉಂಟು ನೋಡಿ ಫಿಶ್. ಸೊ ಅಲ್ಲಿ ಒಂದು ಉಂಟು ನಿಮ್ಗೆ ಕಾಣ್ತದ? ಸೊ ಇಲ್ಲಿ ಉಂಟು ನೋಡಿ, ಇಲ್ಲಿ ಬಂತು ನೋಡಿ, ಹೋಗ್ತಾ ಹೋಯ್ತು ಹೋಯ್ತು ಹೋಯ್ತು, ಕಾಣೋದಿಲ್ಲ ಅದು. ಅದು ಮೊಲೆ ಫಿಶ್ ಅಂತ ನೋಡಿ. ನೋಡಿ ಇಲ್ಲಿ ವೈಟ್ ಕಲರ್ ಉಂಟು ನೋಡಿ, ನೋಡಿ ಇಲ್ಲಿ ಕೂಡ ಉಂಟು ನೋಡಿ, ಬ್ಲ್ಯಾಕ್ ಉಂಟು. ಅದರಲ್ಲಿ 3-4 ವೆರೈಟಿ ಬರ್ತದೆ, ತುಂಬ ವೆರೈಟಿ ಉಂಟು. ಸೊ ಹೆಚ್ಚಾಗಿ 3-4 ವೆರೈಟಿ ಉಂಟು, ಬ್ಲ್ಯಾಕ್, ವೈಟ್, ಆರೆಂಜ್, ಮತ್ತು ಈಗ ಡಾಟ್ ಆಗಿ ಬರ್ತದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಉಂಟಾ, ಇದೇ ಮಾಲಿ ಫಿಶ್ ನೋಡಿ, ವೈಟ್ ಡಾಟ್ ಆಗಿ ಉಂಟಲ್ಲ, ಸೊ ಇದೇ ಮಾಲಿ ಫಿಶ್ ಅಂತ.
ನೋಡಿ, ಈ ಥರ ಇದೆ ನೋಡಿ ಫಿಶ್ ಅಲ್ವಾ? ಸೊ ನೀವು ಕೂಡ ಫಿಶನ್ನು ಸಾಕುವಾಗ ಉಂಟಲ್ಲ, ಗ್ರೀನ್ ವಾಟರ್ ಆಗಿ ಆದಷ್ಟು ಒಂದು ಗ್ರೀನ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ಫಿಶನ್ನು ಸಾಕೋದು ಬಹಳ ಒಳ್ಳೆಯದು.